ಗೋವಾದಾಗ ಅರ್ಧ ಮುರ್ದ ಅರ್ಬಿಗೋಳ ನೋಡಿ ನೋಡಿ ಯಾಕೋ ಹಿಂದ ಮುಂದ ಮಾಡಾತತಿ ಸಂಗಮೇಶ ಮಾವನ ಬಾಡಿ. ದೂರ ಹಚ್ಚಿ ಬಂದೇವ ಅಲ್ಲಿ ನಮ್ಮ ಕರ್ಗಾಡಿ, ನಡ್ಕೋತ ಹೊಂಟನ ಗೆಳೆಯರ ಜೋಡಿ, ನಡ್ಕೋತ ಹೊಂಟನ ಗೆಳೆಯರ ಜೋಡಿ. ಏರಿನ್ಯಾಗ ತೇಕತ್ತಿ ನಾ ಈಗ ತೇಕಾತನ, ಯಾರು ನೋಡವ್ರೋ ನಮನ ಯಾರು ಕೇಳವ್ರೋ. ಗೋವಾಕ ಬಂದೇವ ವಿಡಿಯೋ ಶೂಟ ಮಾಡೇವ, ಇಪ್ಪತ್ತೈದ ಮೂವತ್ತು ಸಾವಿರ ಅಳಗಾಲ ಬಡದೇವ, ಅಳಗಾಲ ಬಡದೇವ. ಹಾಯ್ ಗಾಯ್ಸ್. ಹಾ, ಅರ್ಧ ಮುರ್ಧ ಅರಿವಿ ನೋಡಕ್ ಅಳಗಾಲ ಬಡದೇವ ಐವತ್ತು ಸಾವಿರ. ಹೆಂಗದರಿ ಎಲ್ಲಾರು? ಆರಾಮದರಿ ನೀವಂತರು? ನಾವು ಆರಾಮದೇವು ಗೋವಾದಾಗ ತಿರ್ಗಾಡ್ಕೋತ. ಹಾ, ಎಲ್ಲಾರು ಆರಾಮದಾರು. ಓಕೆ.